Hello, welcome back to our YouTube channel. ಇದು ಸ್ಯಾಟರ್ಡೆ ವ್ಲಾಗ್. ಇವತ್ತು ನಾನು, ಸಂಚು, ಚೋಟು, ಸಂಚು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸಂಚು ಸ್ಕೂಲಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಹಾಗಾಗಿ ಅಲ್ಲಿ ಹೊರಟಿದ್ದೀವಿ. ತುಂಬ ಮಳೆ ಇದೆ, ನೋಡ್ಬೋದು ಮಳೆ ಬರ್ತಾ ಇದೆ. ಅಪ್ಪುನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಒಳಗಡೆ ನಾವು ಹೋಗಿ ಬರ್ಬೇಕು. ಇವಾಗ ಅಕ್ಕ ಮತ್ತು ಭಾವ ಇಬ್ಬರು ವರ್ಕಿಂಗ್ ಆಗಿರೋದ್ರಿಂದ ಪೇರೆಂಟ್ಸ್ ಮೀಟಿಂಗಿಗೆ ನಾನು ಹೋಗ್ತಾ ಇದ್ದೀನಿ. ಗಾರ್ಡಿಯನ್ ಆಗಿ ನನ್ನ ಫೋಟೋನೇ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಹೋಗ್ಬೋದು ಪೇರೆಂಟ್ಸ್ ಮೀಟಿಂಗಿಗೆ. ಇವಾಗ ಹೊರಡ್ತೀವಿ, ನೋಡೋಣ ಅವ್ನ ಮಾರ್ಕ್ಸ್ ಎಲ್ಲ ಎಷ್ಟಿದೆ ಏನಂತ ನಾನು ಅಲ್ಲಿ ಹೋಗಿ ಚೆಕ್ ಮಾಡಿ ಹೇಳ್ತೀನಿ. ಸಂಚು, ಹೋಗೋಣ ಸ್ಕೂಲ್ಗೆ?
ಸ್ಕೂಲಿಗೆ ಹೋಗ್ಬೇಡ.
ಹೋಗೋಣ.
ಇದೇ ಸ್ಕೂಲ್.
ಹ್ಞೂ, ಅವನಿವತ್ತು ರಜೆ ಹಾಕಿದ್ದಾನೆ, ಶಿಶು ಮಂದಿರಕ್ಕೆ ಹೋಗಿಲ್ಲ. ಇಲ್ಲ ಅಂದರೆ ಅವ್ನು ಶಿಶು ಮಂದಿರಕ್ಕೆ ಹೋಗ್ತಾನೆ. ಇವತ್ತು ಹಾಫ್ ಡೇ ಬೇರೆ ಟ್ವೆಲ್ ಓ ಕ್ಲಾಕಿಗೆ ಬಿಡ್ತಾರಂತ ಕಳಿಸ್ಲಿಲ್ಲ. ಮಳೆನೂ ಬರ್ತಿದೆ, ಸುಮ್ಮನೆ ಬಿಟ್ಟು ಬಂದು ಮತ್ತೆ ಹೋಗಿ ಕರ್ಕೊಂಡು ಬರೋದೇ ಆಗತ್ತೆ. ಹಾಗಾಗಿ ಆಟೋ ಬಂತು ಅನಿಸುತ್ತೆ, ಹೊರಡೋಣ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಸಂಚು ನಾನು ಹೋಗೋದಿತ್ತು, ಇವನು ಜಾಯಿನ್ ಆಗಿದ್ದಾನೆ. ಮತ್ತು ಮನೇಲಿ ಅಪ್ಪು ಇದ್ದಾನೆ, ಗಲಾಟೆ ಮಾಡ್ತಾನೆ ಅಂತ ಅವನು ಕರ್ಕೊಂಡು ಬಂದೆ. ಪೇರೆಂಟ್ಸ್ ಮೀಟಿಂಗ್ ಹೋಗಿ ಬಂದ್ವಿ, ಲೇಟ್ ಆಗಿತ್ತು, ನಾವೇ ಲಾಸ್ಟ್, ಅದಕ್ಕೆ ಬೇಗ ಸಿಗ್ನೇಚರ್ ಹಾಕಿ ಬಂದ್ವಿ. ಬಂದ ತಕ್ಷಣ ಅಮ್ಮ ಇಲ್ಲಿ ಇಲ್ಲಿಬ್ರಿಗೂ ಆಮ್ಲೆಟ್ ಮಾಡಿ ಬಿಸಿ ಬಿಸಿ ಊಟ ಹಾಕಿದ್ದಾರೆ. ಇಬ್ಬರು ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಯಾರು ಫಸ್ಟ್ ಈಗ ಊಟ ಮುಗಿಸೋದು? ನೀನಾ? ಅದು ಹೌದು, ಇವನೇ ಫಸ್ಟ್ ಊಟ ಮುಗಿಸೋದು. ಸಂಚು ಲೇಟ್. ಹಲೋ, ಇದು ಸ್ಯಾಟರ್ಡೆ ವ್ಲಾಗ್ ಕಂಟಿನ್ಯೂಷನ್ ಆಗ್ತಾ ಇದೆ. ನೆನ್ನೆ ಸಂಚು ಸ್ಕೂಲ್ಗೆ ಹೋಗಿ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಫುಲ್ ಮಳೆ, ಸುಮ್ಮನೆ ಮಲಗಿಬಿಡೋಣ ಅಂತ ಅನಿಸ್ಬಿಟ್ಟಿದೆ. ನನಗೂ ಕೋಲ್ಡ್ ಆಗಿದೆ, ಫುಲ್ ತಲೆನೋವು, ಏನು ಕೆಲಸ ಮಾಡೋದಕ್ಕೂ ಮೂಡಿಲ್ಲ. ಫುಲ್ ರೂಮೆಲ್ಲ ಮೆಸ್ ಆಗಿದೆ. ಅಪ್ಪು ಬಟ್ಟೆನೂ ಯಾವುದೂ ಒಣಗಿಲ್ಲ, ಅದಕ್ಕೆ ಎಲ್ಲ ಇವಾಗ ದಾರ ಕಟ್ಟಿ ಒಣಗಿಸಿದ್ದೀನಿ ರೂಮಲ್ಲೇ. ಅವನ್ನ ಇವಾಗ ಜೋಲಿಗೆ ಹಾಕಿದ್ದೀನಿ. ಏಳೋಷ್ಟ್ರೊಳಗಡೆ ನಾನು ಊಟ ಮಾಡ್ಕೊಂಡು ಬರೋಣ ಅಂತ. ಟೈಮ್ ಒನ್ ಓ ಕ್ಲಾಕ್ ಆಗಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾಟಿ ಕೋಳಿ ಮಾಡಿದ್ದಾರೆ. ಇವಾಗ ಊಟ ಮಾಡಬೇಕು. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮನೇಲಿ ಮೂವಿ ಟೈಮ್, ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಮೂವಿ ನೋಡ್ತಾಯಿದ್ದಾರೆ. ಗೊತ್ತಿಲ್ಲ ಸೌಂಡ್ ಕೇಳಿಸ್ತಾ ಇದೆಯೇನೋ, ಅದಕ್ಕೆ ರೂಮಲ್ಲಿ ಫ್ಯಾನ್ ಹಾಕ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೀನಿ. ಫ್ಯಾನ್ ಆಫ್ ಮಾಡಿದ್ರೆ ಅಪ್ಪು ಹೇಳ್ತಾನೆ. ಸೊ ಇಷ್ಟೆಲ್ಲ ನನಗೆ ಪ್ರಾಬ್ಲಮ್ ವೀಡಿಯೋ ಮಾಡೋದಕ್ಕೂ. ಅವನಿಗೆ ಸ್ವಲ್ಪ ಫ್ಯಾನ್ ಇಲ್ಲ ಅಂದರೂ ಫುಲ್ ಸೆಕೆ ಆಗತ್ತೆ. ಇಷ್ಟು ಚಳಿ ವೆದರ್ ಇದೆ, ಬಟ್ ಅವನಿಗೆ ಮಾತ್ರ ಸೆಕೆ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಫ್ಯಾನ್ ಆಫ್ ಮಾಡಿದ್ರೆ ಹೇಳ್ತಾನೆ, ಹಾಗಾಗಿ ಫ್ಯಾನ್ ಹಾಕ್ಕೊಂಡೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಮಧ್ಯಾಹ್ನ ಊಟಕ್ಕೆ ನಾಟಿ ಕೋಳಿ ಸಾರು ಹಾಗೆ ಬಾಯ್ಲ್ಡ್ ರೈಸ್ ಇತ್ತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟನ ಮುಗಿಸಿ ಹಾಗೆ ಮೂವಿನ ನೋಡ್ತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಅಪ್ಪುನ ಮಲಗಿಸ್ದೆ ನಾನು, ಅವನ ಜೊತೆನೇ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗ ಸಂಚು ಚೋಟು ಎಲ್ಲ ಒಂದು ರೌಂಡ್ ಪೇಟೆಗೆ ಹೋಗ್ತಾ ಇದ್ದಾರೆ, ಸಂಡೇ ಆಗಿರೋದ್ರಿಂದ. ಸಂಜೆ ಆರೂವರೆ ಆಗಿದೆ. ಇವಾಗ ನಮ್ಮ ಮನೆಯಲ್ಲಿ ಬಜ್ಜಿ ಬೋಂಡ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಪ್ಪು ಬೇಡ, ಖಾರ ಅದು. ಅಪ್ಪು, ಏ ಅಪ್ಪು, ಖಾರ ಮಗ್ನೆ ಮುಟ್ಬೇಡ. ಕೋಳಿ ಹೋ ಮಾಡು, how how ಕೋಳಿ ಹೋ ಮಾಡು. ಹೊರಗಡೆ ಫುಲ್ ಮಳೆ ಬರ್ತಿದೆ, ಅದಕ್ಕೆ ಬಿಸಿ ಬಿಸಿ ಬಜ್ಜಿನ ಮಾಡ್ತಾ ಇದ್ದಾರೆ ಅಪ್ಪ ಇವಾಗ. ಇದು ಮಂಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಯಾಕೋ ಗೊತ್ತಿಲ್ಲ, ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ, ಆದರೆ ನೆಕ್ಸ್ಟು ವೀಡಿಯೋ ಕಂಟಿನ್ಯೂಸ್ ಆಗಿ ತೊಗೊಳೋದಕ್ಕೆ ಆಗೋದಿಲ್ಲ. ಅಮ್ಮಂಗೆ ಗದ್ದೆ ಕೆಲಸ ಇರೋದ್ರಿಂದ ಅವ್ರು ಸ್ವಲ್ಪ ಅಲ್ಲಿ ಓಡಾಡ್ತಾ ಇದ್ದಾರೆ, ಮತ್ತು ಹಸು ಇರೋದ್ರಿಂದ ಅವ್ರಿಗೆ ಅದು ಕೆಲಸ ಆಗುತ್ತೆ. ಅಪ್ಪುನ ನಾನೇ ಹಾಕ್ಕೊಳ್ತಿದ್ದೀನಿ, ಅವ್ನು ನೋಡ್ಕೊಳ್ಳೋದ್ರಿಂದ ಅಪ್ಪುನ ನಾನೇ ನೋಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಇನ್ನೊಂದು ಸೇಮ್ ರುಟೀನ್ ಇರುತ್ತೆ, ಬೆಳಗ್ಗೆ ಅವನ್ನ ಸ್ನಾನ ಮಾಡಿಸು, ತಿಂಡಿ ತಿನ್ನಿಸು, ಮಲಗಿಸು, ಮತ್ತು ಮಧ್ಯಾಹ್ನ ಊಟ ಮಾಡು, ಅದೇ ಸೇಮ್ ರುಟೀನ್ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ಸಂಚಿತನ್ನ ಕರ್ಕೊಂಡು ಹೋಗೋಣ ಅಂತ ರೋಡ್ ಹತ್ರ ಬಂದಿದ್ದೀವಿ ನಾನು ಚೋಟು. ಕೊಡಿ ಅತ್ ಮನೆ, ಮಳೆ ಬರ್ತೈತಲ್ಲ, ಲೈಟಾಗಿ ಮಳೆ ಬರ್ತಿದೆ. ಇಬ್ಬರು ಕೊಡೆ ತಂದಿದ್ದೀವಿ, ಆದರೆ ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡು ತಿರುಗ್ತಿದ್ದೀವಿ. ಸಂಚು ಬರೋ ಟೈಮ್ ಆಯ್ತು, ಇನ್ನೊಂದು ಟೆನ್ ಮಿನಿಟ್ಸು ಬರುತ್ತೆ ಬಸ್ಸು. ಮತ್ತು ಮೊನ್ನೆ ಸ್ಯಾಟರ್ಡೆ ನಾನು ಅವ್ನ ಸ್ಕೂಲ್ಗೆ ಹೋಗಿದ್ದೆ, ಅದ್ರದ್ದು ಏನಾಯ್ತಂತ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸಂಚು ಸ್ಕೂಲ್ಗೆ ಹೋಗಿದ್ವಿ, ಜಸ್ಟ್ ಸಿಗ್ನೇಚರ್ ಹಾಕಿ ಮಾರ್ಕ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ಅರ್ಜೆನ್ಸಿಯಲ್ಲಿದ್ದರು ಅವ್ರ ಕ್ಲಾಸ್ ಟೀಚರ್ ಅಂತೂ ಇನ್ನೇನು ಹೊರಡ್ತಾಯಿದ್ರು ಅನ್ಸುತ್ತೆ. ನಾವು ಹೋಗೋದು ಅಷ್ಟು ಲೇಟಾಗಿತ್ತು. ಟ್ವೆಲ್ ಓ ಕ್ಲಾಕಿಗೆ ಎಂಡ್ ಆಗುತ್ತೆ ಅಂತ ಪೇರೆಂಟ್ಸ್ ಮೀಟಿಂಗು. ನಾವು ಹೋಗಬೇಕಾದ್ರೆ ಟ್ವೆಲ್ ಫೋರ್ಟಿ ಫೈವ್ ನಾವೇ ಲಾಸ್ಟು ಸಿಗ್ನೇಚರ್ ಹಾಕಿ ಮಾರ್ಕ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಮೀಟಿಂಗ್ ಅಟೆಂಡ್ ಮಾಡ್ತೀವಿ ಅಂತ. ಯಾಕಂದರೆ ನನಗೆ ಗೊತ್ತಿರಲಿಲ್ಲ, ಟೆನ್ ಟು ಒನ್ ಅಂತ ಹೇಳಿದರು ಅಕ್ಕ. ಹಾಗಾಗಿ ನಾನು ಅಪ್ಪುನ ಸ್ನಾನ ಮಾಡಿಸಿ ಮಲಗಿಸಿ ಹೋಗೋಷ್ಟರೊಳಗೆ ಅಷ್ಟೊತ್ತಾಯಿತು. ಅದಿರಲಿ, ಕೊಡಿ ಎತ್ಕೊ ಕೊಡಿ ಎತ್ಕೊ, ಮಳೆ ಬರ್ತಿದೆ.
ಅದಾದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಇವನು ಬೇರೆ ಕರ್ಕೊಂಡು ಹೋಗಿದ್ದೆ ನಾನು. ಇವನ್ನ ಕರ್ಕೊಂಡು ಬರೋಷ್ಟರಲ್ಲಿ ಸಾಹಸ ಮಾಡ್ದಂಗೆ ಆಯಿತು. ಯಾಕಂದರೆ ಒಂದು ಕಡೆ ನಿಲ್ಲಲ್ಲ, ಇವಾಗ ಕೈ ತಪ್ಪಿಸ್ಕೊಂಡು ಓಡಾಡ್ತಾನೆ. ಅದಕ್ಕೆ ಮತ್ತೆ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಬಂದ್ವಿ. ನಿನ್ನೆ ಸಂಡೇ ನಾಟಿ ಕೋಳಿ ಸಾರು ಮಾಡಿದರು. ಊಟ ಎಲ್ಲ ಮುಗಿಸಿ ಸಂಜೆ ಇವರೆಲ್ಲ ಒಂದು ಕಡೆ ಹೋಗಿ ಬಂದರು. ನಾನು ಅಪ್ಪು ಮನೆಯಲ್ಲೇ ಇದ್ವಿ. ಸಿಕ್ಕಾಪಟ್ಟೆ ಮಳೆ, ಇಷ್ಟು ಮಳೆ ಅಂದರೆ ಒಂದು ಹಾಫ್ ಆ್ಯನ್ ಅವರು ಬಿಡ್ತಾಯಿಲ್ಲ, ಅಷ್ಟು ಮಳೆ ಇದೆ. ಒಂಥರ ಜಡಿ ಮಳೆ ಅಂತಾರಲ್ಲ, ಬಿಟ್ಟು ಬಿಟ್ಟು ಬಂದರೆ ಓಕೆ, ಇದು ಬರ್ತಾನೇ ಇದೆ ನಿನ್ನೆಯಿಂದ. ಹಾಗಾಗಿ ನಾವೆಲ್ಲೂ ಹೋಗಿಲ್ಲ. ಸಂಡೇ ನಮ್ಮದು ಫುಲ್ಲು ಮನೇಲಿ. ಚೋಟು ಈಚೆ ಬಾ. ಇನ್ನೂ ಬಂದಿಲ್ಲ ಬಸ್ಸು, ವೆಯ್ಟ್ ಮಾಡ್ತಾ ಇದ್ದೀವಿ. ಸಂಚು ಬಸ್ ಬರುತ್ತೆ, ಅದಾದಮೇಲೆ ಸೋನು ಬಸ್ಸು ಬರುತ್ತೆ, ನೋಡೋಣ. ಅವಳು ಸಿಕ್ಕಿದ್ರೆ ವೀಡಿಯೋ ಮಾಡ್ಕೊಳ್ತೀನಿ. ಅವಳು ಚಾಕ್ಲೇಟ್ ಕೊಡ್ತಾಳೆ. ಇವತ್ತಿನ ಬೆಳಗ್ಗೆ ಬೇಗ ಎದ್ದಿಲ್ಲಲ್ಲ, ಇವತ್ತು ಲೇಟ್ ಆಗಿತ್ತು. ನಿನ್ನೆ ಸಂಡೇ ಅಂತ ಅವ್ರ ಅಪ್ಪನ ಮನೆಗೆ ಹೋಗಿದ್ರು, ಬರಬೇಕಾದ್ರೆ ಲೇಟ್ ಆಯಿತು. ಒನ್ ಓ ಕ್ಲಾಕ್ ಆಯಿತು. ಸ್ವಲ್ಪ ರೋಡೆಲ್ಲ ಜಾಮ್ ಇತ್ತು, ಹಾಗಾಗಿ ಲೇಟ್ ಆಯಿತು ಅವ್ರು ಬರೋದಕ್ಕೆ. ಅಲ್ಲ, ನೆನ್ನೆ ನೆನ್ನೆ ಎಂತ ಆಯ್ತಮ್ಮ? ಹಾಂ, ನೆನ್ನೆ ಬಪ್ಪತ್ತಿಗೆ ಎಂತ ಆಯ್ತಾ? ನೆನ್ನೆ ಬಪ್ಪತ್ತಿಗೆ ಅಲ್ಲಿ ಗಾಡಿಗೆ ಎಂತ ಆಯ್ತು? ನಿನ್ನೆ ಬರಬೇಕಾದ್ರೆ ಅಲ್ಲಿ ಗಾಡಿ ಪ್ರಾಬ್ಲಮ್ ಆಗಿ ಫುಲ್ಲು ರೋಡ್ ಟ್ರಾಫಿಕ್ ಜಾಮ್ ಆದಾಗ ಆಗಿತ್ತು. ಇವರು ಕಾರ್ ತೊಗೊಂಡು ಹೋಗಿದ್ರು, ಅದಕ್ಕೆ ಬರೋದಕ್ಕಾಗಿಲ್ಲ. ಅಲ್ಲೆಲ್ಲ ಕ್ಲಿಯರ್ ಆದಮೇಲೆ ಸಂಜೆ ಅಲ್ಲ ನೈಟು ಒನ್ ತರ್ಟಿ ಆಗಿತ್ತು ಬರಬೇಕಾದ್ರೆ. ಯಾಕಂದರೆ ಇವತ್ತು ಸ್ಕೂಲ್ ಇದೆ, ಅವರಿಬ್ರಿಗೂ ವರ್ಕ್ ಇದೆ, ಹಾಗಾಗಿ ಒನ್ ತರ್ಟಿ ಆದಮೇಲೆ ಬಂದಿದ್ದಾರೆ ಕ್ಲಿಯರ್ ಆದಮೇಲೆ. ಅಣ್ಣನ ಕರ್ಕೊಂಡು ಹಬ್ಬಕ್ಕೆ ಬಂದದ್ದ ನೀನಾ? ಈಚೆ ಬಾ. Say hi, say hi Sanchit. ತಡಿ, ಸೋನು ಬರ್ತಾಳೆ ಕಣ್ಕಣಪ್ಪ. ಈಗ ಹೋಲ್ಡ್ it. ಹಾಂ, ಫೈವ್ ಓ ಕ್ಲಾಕ್ ಅಷ್ಟು ಲೇಟಾ?
ಸರಸ್ವತಿ ಓಡಕ್ಕೆ.
ನಿನ್ನನ್ನು ಕರ್ಕೊಂಡು ಹೋಗ್ಬೇಕು, ನಿನ್ನ ತಮ್ಮ ಬಂದಿದ್ದ ನೋಡು.
ನಿಮ್ಮ ಮಮ್ಮಿ ಅಂತದ್ದು ಕೈಯಿಂದ
ಲೇಟಾ ಇವತ್ತು ನಿಮ್ಮ ಬಸ್ಸ? ಬೇಗ ಬಂತ?
ನಂಬರ್.
ಲೇಟಾ? ಬಾಯ್ ಮಾಡಿ.
ಅವನ್ ಅವನ ಫ್ರೆಂಡ್ಸ್ ಎಲ್ಲ ಇವಾಗ ಇವನ್ ಫ್ರೆಂಡ್ಸು ಡೈಲಿ ಬರ್ತಾನೆ ಅವನ ಸ್ಕೂಲ್ ಬಸ್ ಹರ್ಸೋದಕ್ಕೆ. ಹಾಗಾಗಿ ತೋರ್ಸ ಎಂತದ?
ನಕ್ಕುಳ ಕೂಡ ನಕ್ಕುಳ ಶೀ ಮೀನಿಗೆ ಹಾಕ್ತದೆ.
ಹಾ, ನಕ್ಕುಳನ್ ಎಂತ ಮಾಡ್ತೀರ? ಸಾಕ?
ಇವಣ
ಹಾ, ಬಿಸಾಕ. ಕೈ ತೊಳಕೀಗ ಮನೆಗೆ ಹೋಗಿ ಕೈ ತೊಳಕ ಇಲ್ಕಣ್ ಬಿಸಾಕ.
ಚಿಕ್ಕದು ಮುಟ್ಬೇಡ, ಇಲ್ಲುಂಟು.
ಹ್ಮ್, ಹೆಂಗಿತ್ತಿವ ಸ್ಕೂಲು? ಹಾ, ಹೆಂಗಿತ್ತ? ಇಲ್ಲಿ
ಓಕೆ
ಇಲ್ಕಣ್ ಇಲ್ ಬಾ, ರೋಡಿಂದ ಈಚೆ ಬಾ. ಓಕೆನಾ? ಎಲ್ಲ ಬುಕ್ಸ್ ತಗೊಂಡು ಬಂದಿದ್ಯಾ? ನಾನು ಹೇಳ್ದೆ ಇವತ್ತು. ಸಂಚಿತನ್ ಮಾರ್ಕ್ಸ್ ಹೇಳ. ಬಾ ಈಚೆ ಬಾ, ಈಚೆ ಬಾ, ಇಲ್ ಬಾ. ಪರವಾಗಿಲ್ಲ, ಎಲ್ಲದರಲ್ಲೂ ಟ್ವೆಂಟಿ ಪ್ಲಸ್ ಇದ್ದಾನೆ. Twenty four, twenty two, twenty three. ನಮ್ಮಪ್ಪ ಹಾಲ್ಡೇರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೆ ಚೋಟು ಮಾತಾಡ್ತಾ ಇದ್ದಾನೆ. ಎಲ್ಲ ಟ್ವೆಂಟಿ ಪ್ಲಸ್ ಇದೆ, ಒಂದೆರಡು ಸಬ್ಜೆಕ್ಟಲ್ಲಿ ಸೆವೆಂಟೀನ್ ಆ ಥರ ಬಂದಿದೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಎಲ್ಲ ಟ್ವೆಂಟಿ ಪ್ಲಸ್ಸಾ? ಔಟ್ ಆಫ್ ಔಟಾ ಹೇಳ? ಹಾಂ, twenty five out of twenty five ಬರಬೇಕು.
Twenty five
L K G U K ಜಿಯಲ್ಲಿ ತುಂಬ ಚೆನ್ನಾಗಿತ್ತು ಅವ್ನ ಮಾರ್ಕ್ಸ್ ಎಲ್ಲ.
ಬಂತು ಬಂತು
ಆ ವಿಡಿಯೋ ನಾನು ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ನ ವಿಸಿಟ್ ಮಾಡಿ.
ಚಿಕ್ಕಿ ಸೋನು ಬಸ್ ಬಂತು.
ಅವನದು ಸ್ಕೂಲ್ ಬಗ್ಗೆ ಹಾಗೆ ಅವ್ನು ತೊಗೊಂಡಿರೋ ಮಾರ್ಕ್ಸ್ ಬಗ್ಗೆ ಹಾಕಿದ್ದೀನಿ, ಚೆಕ್ ಮಾಡಿ. ಇವಾಗ ಸೋನು ಬಂದ್ಲು, ತೋರಿಸ್ತೀನಿ. ಸೋನು ಬಂದ್ಲು ಅಂತ ಅಂದ್ಕೊಂಡ್ವಿ, ಬಟ್ ಅವ್ರ ವ್ಯಾನಲ್ಲ, ಬೇರೆ ವ್ಯಾನು. ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ವಿ, ಇನ್ನೂ ಬರಲಿಲ್ಲ. ಮತ್ತು ಅಪ್ಪು ಇದ್ದಾನೆ ಮನೆಯಲ್ಲಿ, ಹಠ ಮಾಡ್ತಾನೆ ಅಂತ ಹೋಗ್ತಾ ಇದ್ದೀವಿ ವಾಪಸ್. ಅಲ್ಲ ಸಂಚು ಎಲ್ಲಿದೆ?
ಹ್ಮ್
ಈಚೆ ಬಾ. ಎಷ್ಟು ಗಂಟೆ ಬತ್ತಾ? ಅವನು ಹೇಳಿದ್ದೆ ಕರೆಕ್ಟು, ಫೋರ್ ಫಿಫ್ಟಿ ಮೇಲೆ ಬರುತ್ತೆ ಅನಿಸುತ್ತೆ. ಫೋರ್ ಫೋರ್ಟಿ ಫೈವ್ವರೆಗೂ ವೆಯ್ಟ್ ಮಾಡಿದ್ವಿ, ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಬಂದಿಲ್ಲ. ಹಾಗಾಗಿ ಮನೆಗೆ ರಿಟರ್ನ್. ಹೌದಮ್ಮ, ಮನೆಗೆ ಬಂದೆಲ್ಲ ಹೇಳ್ತಾನೆ.
ಚಾಡಿ.
ಸೋನು ಬರ್ತಾಳೆ ಅಂತ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ವಿ, ಬರಲಿಲ್ಲ. ಅಪ್ಪುಗೆ ನಿದ್ದೆ ಬರ್ತಾ ಇದೆ, ಅವನ್ನ ಮಲಗಿಸ್ಬೇಕು, ಅದಕ್ಕೆ ಬಂದ್ವಿ ನಾವು. ನಾವು ಬಂದ ತಕ್ಷಣ ಅಲ್ಲಿ ವ್ಯಾನ್ ಸೌಂಡ್ ಆಯಿತು, ಬಂದ್ರು ಅನಿಸುತ್ತೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye bye.